ಇನ್ನು ಲೋಕಸಭೆ ಚುನಾವಣೆಗೆ ಸಂಬಂಧಪಟ್ಟಂತೆ ರಾಜ್ಯದ ಬಹುತೇಕ ಕ್ಷೇತ್ರಗಳಿಗೆ BJP ಟಿಕೆಟ್ ಫೈನಲ್ ಆಯ್ತಾ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ನಿನ್ನೆ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ BJP ಚುನಾವಣಾ ಸಮಿತಿ ಸಭೆ ನಡೆದಿತ್ತು. ಸಭೆಯಲ್ಲಿ ರಾಜ್ಯದಿಂದ ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪ, ರಾಜ್ಯ ಅಧ್ಯಕ್ಷರಾಗಿರುವಂತಹ by vijayendra, ಕೇಂದ್ರ ಸಚಿವ pradlhad joshi, ಬಿ ಎಲ್ ಸಂತೋಷ್ ಅವರು ಕೂಡ ಭಾಗಿಯಾಗಿದ್ರು. ರಾಜ್ಯದ ಅಭ್ಯರ್ಥಿಗಳ ಪಟ್ಟಿ ಅಂತಿಮಗೊಳಿಸುವ ವಿಷಯಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯಾಗಿತ್ತು. ಹಲವಾರು ಆಕಾಂಕ್ಷಿಗಳಿಗೆ ಟಿಕೆಟ್ ಮಿಸ್ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಅದೇ ರೀತಿಯಾಗಿ ಹೊಸಬರಿಗೆ ಅವಕಾಶ ನೀಡುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಮೈಸೂರಿಂದ ಪ್ರತಾಪ ಸಿಂಹಗೆ ಟಿಕೆಟ್ ಸಿಗುವಂಥದ್ದು ಬಹುತೇಕ ಅನುಮಾನ. ದಕ್ಷಿಣ ಕನ್ನಡ ಈ ಕ್ಷೇತ್ರದಿಂದ ನಳಿನ್ ಕುಮಾರ್ ಕಟೀಲ್ಗೂ ಕೂಡ ಟಿಕೆಟ್ ಸಿಗುವಂಥದ್ದು ಡೌಟ್ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಯಾರ್ಯಾರಿಗೆ ಟಿಕೆಟ್ ಕೈ ತಪ್ಪತ್ತೆ, ಯಾವ್ಯಾವ ಹೊಸಬರಿಗೆ ಟಿಕೆಟ್ ಸಿಗತ್ತೆ, ಅಚ್ಚರಿಯ ಟಿಕೆಟ್ಗಳನ್ನ ಯಾರ್ಯಾರು ಪಡೆದುಕೊಳ್ತಾರೆ, ಇದೆಲ್ಲವನ್ನು ಕೂಡ ಕಾದ್ ನೋಡ್ಬೇಕಾಗತ್ತೆ. ರಾಜ್ಯದ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಚರ್ಚೆ ಆಗಿದೆ. ಇನ್ನು ಯಾರ್ಯಾರಿಗೆ ಟಿಕೆಟ್ ಸಿಗತ್ತೆ ಅಂತ ನೋಡೋದೇ ಆದ್ರೆ ಬೆಂಗಳೂರು ಗ್ರಾಮಾಂತರದಿಂದ ಡಾಕ್ಟರ್ ಮಂಜುನಾಥ್, ಇನ್ನು ದಕ್ಷಿಣ ಕನ್ನಡ ಬ್ರಿಜೇಶ್ ಚೌಟ, ಮೈಸೂರಿನಿಂದ ಯದುವೀರ್, ತುಮಕೂರಿನಿಂದ ವಿ ಸೋಮಣ್ಣ, ಇನ್ನು ಅದೇ ರೀತಿಯಾಗಿ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಿಂದ ಶೋಭಾ ಕರಂದ್ಲಾಜೆ, ಹಾವೇರಿ ಕ್ಷೇತ್ರದಿಂದ ಬಸವರಾಜ ಬೊಮ್ಮಾಯಿ, ಚಿತ್ರದುರ್ಗ ಕ್ಷೇತ್ರದಿಂದ ನಾರಾಯಣಸ್ವಾಮಿ, ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಡಾಕ್ಟರ್ ಸುಧಾಕರ್, ಶಿವಮೊಗ್ಗ ಕ್ಷೇತ್ರದಿಂದ ಬಿ ವೈ ರಾಘವೇಂದ್ರ, ಬೆಳಗಾವಿ ಕ್ಷೇತ್ರದಿಂದ ಜಗದೀಶ್ ಶೆಟ್ಟರ್, ಚಿಕ್ಕೋಡಿ ಕ್ಷೇತ್ರದಿಂದ ರಮೇಶ್ ಕತ್ತಿ, ಬೆಂಗಳೂರು ಕೇಂದ್ರ ಕ್ಷೇತ್ರದಿಂದ ಪಿ ಸಿ ಮೋಹನ್, ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಿಂದ ತೇಜಸ್ವಿ ಸೂರ್ಯ. ಇನ್ನು ಯಾರ್ಯಾರಿಗೆ ಮಿಸ್ ಆಗತ್ತೆ ಅಂತ ನೋಡೋದೇ ಆದ್ರೆ ಮೈಸೂರಿನಿಂದ ಪ್ರತಾಪ ಸಿಂಹಗೆ ಟಿಕೆಟ್ ಕೈತಪ್ಪುವಂತಹ ಸಾಧ್ಯತೆ, ದಕ್ಷಿಣ ಕನ್ನಡದಿಂದ ನಳಿನ್ ಕುಮಾರ್ ಕಟೀಲ್ ಅವ್ರಿಗೂ ಕೂಡ ಟಿಕೆಟ್ ಕೈತಪ್ಪತ್ತೆ ಅಂತ ಹೇಳಲಾಗ್ತಾ ಇದೆ. ಉತ್ತರ ಕನ್ನಡದಿಂದ ಅನಂತಕುಮಾರ್ ಹೆಗಡೆ ಅವರಿಗೆ ಟಿಕೆಟ್ ಕೈತಪ್ಪತ್ತೆ. ಬೆಂಗಳೂರು ಉತ್ತರ ಕ್ಷೇತ್ರದಿಂದ ಸದಾನಂದ ಗೌಡ ಅವರಿಗೂ ಕೂಡ ಟಿಕೆಟ್ ಸಿಗೋದು ಡೌಟು. ಬೀದರ್ ಕ್ಷೇತ್ರದಿಂದ ಭಗವಂತ ಖೂಬಾ ಅವರಿಗೂ ಕೂಡ ಟಿಕೆಟ್ ಸಿಗೋದಿಲ್ಲ ಅಂತ ಹೇಳಲಾಗ್ತಾ ಇದೆ. ಈ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಟಿಕೆಟ್ ಸಿಗತ್ತೆ ಅಂತ ಹೇಳಲಾಗ್ತಾ ಇತ್ತು. ಸಾಕಷ್ಟು ನಿರೀಕ್ಷೆ ಕೂಡ ಇಟ್ಕೊಂಡಿದ್ರು. ಈ ಅಭ್ಯರ್ಥಿಗಳಿಗೆ ಟಿಕೆಟ್ ಕೈ ತಪ್ಪುವಂತಹ ಸಾಧ್ಯತೆ ಇದೆ. ಅದೇ ರೀತಿಯಾಗಿ ಅಚ್ಚರಿ ಅಭ್ಯರ್ಥಿಗಳಾಗಿ ಹಲವರು ಹೊರಹೊಮ್ಮುವಂತಹ ಸಾಧ್ಯತೆ ಕೂಡ ಇದೆ.
ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದ ಬಗ್ಗೆ ಚರ್ಚೆ ಆಗಿದೆ. ಅಂತಿಮ ತೀರ್ಮಾನಗಳು ಇವತ್ತು ನಾಳೆಯಲ್ಲಿ ಅಮಿತ್ ಶಾ ಅವರು, ಪ್ರಧಾನಿಯವರು ಸೇರಿ ಮಾಡ್ತಾರೆ. ಇದುವರೆಗೆ ಯಾವುದೇ ಸ್ಪಷ್ಟತೆ ಇಲ್ಲ. ಆದಷ್ಟು ಬೇಗ ಇವತ್ತು ನಾಳೆಯಲ್ಲಿ ಸ್ಪಷ್ಟತೆ ಗೊತ್ತಾಗುತ್ತೆ. ಚರ್ಚೆ ಆಗ್ತಾ ಇದೆ, ಅದು ಎಲ್ಲಕ್ಕೂ ಪರಿಹಾರ ಹುಡುಕುವಂಥ ಪ್ರಯತ್ನ ಡೆಲ್ಲಿಯವರು ಮಾಡ್ತಾರೆ. ಆ, ಆ ವಿಶ್ವಾಸ ನನಗಿದೆ.
ಸರ್, ಹದಿನೈದಕ್ಕೆ ಮೋದಿ ಅವರು ಇಲ್ಲಿ ಬರ್ ರಾಜ್ಯಕ್ಕೆ ಬರ್ತಾರೆ ಅಂತ ಸರ್, ಹದಿನೈದಕ್ಕೆ.
ಹೌದು,
ಹದಿನೈದಕ್ಕೆ
ಎಲ್ಲಿಗೆ ಬರ್ತಾರೆ?
ಬರ್ತಾ ಇದ್ದಾರೆ.
ಎಲ್ಲಿ ಏನೆಲ್ಲ ಕಾರ್ಯಕ್ರಮಗಳಿದೆ ಸರ್?
ಎಲ್ಲಿಗೆ ಸರ್? ಎಲ್ಲೆಲ್ಲ ಟೂರ್ ಕಾರ್ಯಕ್ರಮ ಇದೆ ಸರ್ ಮೋದಿ ಅವರು?
ಮೂರ್ ಮೂರು ಕಡೆ ಬರ್ತಾ ಇದ್ದಾರೆ, ಶಿವಮೊಗ್ಗಕ್ಕೂ ಬರ್ತಾ ಇದ್ದಾರೆ. ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದ ಬಗ್ಗೆ ಚರ್ಚೆ ಆಗಿದೆ. ಅಂತಿಮ ತೀರ್ಮಾನಗಳು ಇವತ್ತು ನಾಳೆಯಲ್ಲಿ.
ಡೆಲ್ಲಿಯಿಂದ ಈಗ ತಾನೇ ಬರ್ತಾ ಇದ್ದೀರಿ ಬೆಂಗಳೂರಿಗೆ. ಭಾಳ ವಿಸ್ತೃತವಾಗಿ ಚರ್ಚೆ ಆಗಿದೆ. ಆ ಇಪ್ಪತ್ತ ಎಂಟು ಕ್ಷೇತ್ರ ಚರ್ಚೆ ಆಗಿದೆ. ಅದರಲ್ಲಿ ಕೆಲವು ಪೆಂಡಿಂಗು ಆಗಿದೆ, ಕೆಲವು ಇಮಿಡಿಯೇಟಾಗಿ ಮಾಡುವಂಥ ವ್ಯವಸ್ಥೆನೇ ಆಗಿದೆ. ನನಗನ್ಸ್ತತೆ ಇವತ್ತು ಅಥವಾ ನಾಳೆ ಒಳಗಡೆ ಒಂದು ಪಟ್ಟಿಯಂತೂ ಬಿಡುಗಡೆ ಆಗ್ತೈತೆ ಅನ್ನೋ ವಿಶ್ವಾಸ ಇದೆ. ಸೊ ಗೆಲ್ಲುವಂಥ ಮಾನದಂಡದ ಮೇಲೆ ಮಾಡ್ತಾ ಇದ್ದಾರೆ. ಹೊಸ ಮುಖಕ್ಕೂ ಅವಕಾಶ ಕೊಟ್ಟಿದ್ದಾರೆ, ಮತ್ತು ಹಳಬರಿಗೂ ಅವಕಾಶ ಇದೆ. ಆ ಥರದೊಂದು ವ್ಯವಸ್ಥೆ ಮಾಡ್ತಾರೆ ಅನ್ನೋ ವಿಶ್ವಾಸ ನಮಗಿದೆ.
ಈಗ ಯಾರಿಗಾದ್ರೂ ಹಾಲಿಗಳಿಗೆ ಸಂಸದರಿಗೆ ಟಿಕೆಟ್ ಟಿಕೆಟ್ ಕೈ ತಪ್ಪೋ ಚಾನ್ಸಸ್ ಇದೆಯಾ ಸರ್?
ಅದು ಗೊತ್ತಿಲ್ಲ. ಅದು ಕೆಲವರೆಲ್ಲ ಈಗಾಗಲೇ ಡಿಕ್ಲೇರ್ ಮಾಡಿದಾರಲ್ಲ, ನಾವು ನಿಲ್ಲಲ್ಲ ಅಂತೇಳಿ, ಅದು ಇದೆ. ಮತ್ತು ಹಾಲಿ ಸಂಸದರು ಏನವರ ಪರ್ಫಾರ್ಮೆನ್ಸ್ ಇವೆಲ್ಲ ಇದೆ, ಅದನ್ನು ಕೂಡ ಚರ್ಚೆ ಆಗಿದೆ. ಸೊ ಯಾರೂ ಕೂಡ ಅಭ್ಯರ್ಥಿಗಳು ಏನು ಆ ಥರ ಡೆಸ್ಪರೇಟ್ ಆಗೋದು ಬೇಡ. ಕೇಂದ್ರ ನಾಯಕರು ಏನು ತೀರ್ಮಾನ ತಗೊಂತಾರೋ ಅದು ಒಳ್ಳೆಯ ತೀರ್ಮಾನವನ್ನು ತೆಗೆದುಕೊಂಡಿರ್ತಾರೆ.
ಸರ್, ಈಗ ಮೈಸೂರು ಸಂಸದ ಪ್ರತಾಪ್ ಸಿಂಹ ಅವರು ರಾತ್ರಿ ಫೇಸ್ಬುಕ್ ಲೈವ್ ಬಂದು ಮಾತಾಡಿ.
ಫೇಸ್ಬುಕ್ ಲೈವಲ್ಲಿ ಮಾತಾಡಿ ಅಸಮಾಧಾನ ಹೊರ ಹಾಕಿದ್ದಾರೆ.
ಆ ಥರದ ಅಲ್ಲ, ಆ ಥರದ್ದೆಲ್ಲ ಒಂದು ಅಸಮಾಧಾನ ಆಗೋದು ಬೇಡ. ಇನ್ನೂ ಟೈಮ್ ಇದೆ, ಇನ್ನೂ.
ಇಲ್ಲ, ಇದು ಮೊದಲು ಸಿ ಇ ಸಿ ಸಭೆ ಎರಡು ದಿವಸ ಮುಂಚೆ ಆಗಿತ್ತು. ಅಲ್ಲೆಲ್ಲ ಚರ್ಚೆ ಆಗಿ ಶಾರ್ಟ್ ಲಿಸ್ಟ್ ಆಗಿತ್ತು. ಶಾರ್ಟ್ ಲಿಸ್ಟ್ ಆದ ಹೆಸರನ್ನು ಕೂಡ ಮತ್ತೆ ಪರಾಮರ್ಶೆ ಮಾಡಿ ಸನ್ಮಾನ್ಯ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ, ನಡ್ಡಾಜಿಯವರ ನೇತೃತ್ವದಲ್ಲಿ ಸಭೆ ಆಗಿದೆ. ಸುದೀರ್ಘವಾಗಿ ಎಲ್ಲ ಕ್ಷೇತ್ರದ ಚರ್ಚೆ ಆಗಿದೆ. ಬಹುತೇಕವಾಗಿ ನಾಳೆ ನಾಡಿದ್ದರಲ್ಲಿ ಬಹುತೇಕ ಕ್ಷೇತ್ರಗಳ ಕ್ಯಾಂಡಿಡೇಟ್ಸ್ ಫಿಕ್ಸ್ ಆಗ್ತಾರೆ. ಒಂದು ನಾಲ್ಕೈದು ಕ್ಷೇತ್ರ ಬಿಟ್ಟರೆ ಮಿಕ್ಕಿದ್ದೆಲ್ಲ ಕ್ಷೇತ್ರಕ್ಕೂ ಕೂಡ ಕ್ಯಾಂಡಿಡೇಟ್ಗಳು ಅನೌನ್ಸ್ ಆಗೋ ಸಾಧ್ಯತೆ ಇದೆ.
ಈಗ
ಸರ್, ಮೈತ್ರಿಗೆ ಎಷ್ಟು ಸೀಟುಗಳು ಬಿಟ್ಕೊಡೋ ಚಾನ್ಸಸ್ ಇದೆ ಸರ್?
ಅದೆಲ್ಲ ಅವ್ರಿಗೆ ಬಿಟ್ಟಿದ್ದೇವೆ, ಅದು ಚರ್ಚೆಗೆ ಬರಲಿಲ್ಲ. ಮೈತ್ರಿ ನಮಗೆ ಬಿಡಿ, ನಾವು ಮಾತಾಡ್ತೀವಿ ಅಂತ ಹೇಳ್ತಾರೆ. ನಾವು ಕೂಡ ಮೈತ್ರಿಗೆ ಏನು ಬೇಕೋ ಅದು ನೀವು ಮಾಡಿ ಅಂತ ಹೇಳ್ತೇವೆ.
ಸರ್, ಈಗ ಮೈಸೂರು.